ನೋಡಿ, 10 ನಿಮಿಷ ಸಿಮ್ಮಲ್ಲಿಟ್ಟು ಬಾಣಲಿಲಿ ಕೈಯಾಡಿಸ್ತಾ ಇರಿ. ಇದರ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕಾಯಿ ಹಾಕಿದರೆ ಅದರ ಟೇಸ್ಟೇ ಬೇರೆ. ಎಲ್ಲರಿಗೂ ನಾನೀಗ ಪೋಡ್ಣಿ ಅವಲಕ್ಕಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈ ಅವಲಕ್ಕಿಯನ್ನು ಸ್ವಲ್ಪ ಒಂದು 2ರಿಂದ 3 ಗಂಟೆ ಬಿಸಿಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ತೆಳು ಅವಲಕ್ಕಿ ಬಾಣಲೆ ಇಟ್ಟು ಅದಕ್ಕೆ ತೆಂಗಿನ ಎಣ್ಣೆ ಹಾಕಿದ್ದೀನಿ. ತೆಂಗಿನೆಣ್ಣೆ ಈಗ ಕಾಯ್ದಾದಮೇಲೆ, ಬಾಣಲಿ ಕಾದು ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಇಲ್ಲಿ ಒಣಮೆಣಸು ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವು, ಅರಿಶಿನ, ಕೊಬ್ಬರಿ, ಪುಟಾಣಿ, ಶೇಂಗಾ ಹುರಿದಿಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದು ಜೀರಿಮೆಣಸಿನ ಪುಡಿ ಮತ್ತು ಕಾಳುಮೆಣಸಿನ ಪುಡಿ. ನಿಮಗೆ ಬೇಕಾದರೆ ರೆಡ್ ಚಿಲ್ಲಿ ಪೌಡರ್ ಹಾಕ್ಬೋದು. ನಾನು ಕಾಳುಮೆಣಸು ಮತ್ತು ಜೀರಿಮೆಣಸಿನ ಪುಡಿ ಹಾಕ್ತೀನಿ. ಇದು ಸೈಂಧವ ಲವಣ, ಮಾಮೂಲಿ ಲವಣನೂ ಹಾಕ್ಬೋದು, ನಾನು ಸೈಂಧವ ಲವಣ ಹಾಕ್ತೀನಿ. ಆಮೇಲೆ ಇದು ಜೀರಿಗೆ ಮತ್ತು ಇಂಗು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ತೋರಿಸ್ತೀನಿ. ಸಾಸಿವೆ ಕಾದಿದೆ, ಹೆಚ್ಚಿಟ್ಕೊಂಡ ಕರಿಬೇವು ಮತ್ತು ಒಣಮೆಣಸು ಹಾಕ್ತೀನಿ. ಅದನ್ನು ಎಡಿನೂ ಹಾಕ್ಬೋದು, ಆಮೇಲೆ ಬೇಕಾದ್ರೆ ಪುಡಿ ಮಾಡ್ಬೋದು ನೀವು. ಫಸ್ಟಿಗೆ ಕೊಬ್ಬರಿ ಹಾಕ್ತೀನಿ, ಒಂಚೂರು ಕೆಂಪಾಗಬೇಕು ಅದು. ಶೇಂಗಾ, ಪುಟಾಣಿ, ಅರಿಶಿಣ, ಜೀರಿಗೆ ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ. ನೀವು ಬೇಕಾದರೆ ರೆಡ್ ಚಿಲ್ಲಿ ಪೌಡರ್ ಹಾಕ್ಬೋದು. ನಾನು ಜೀರಿಗೆ ಮೆಣಸು ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ಸೈಂಧವ ಲವಣ, ಆಮೇಲೆ ಜೀರಿಗೆ ಮತ್ತು ಇಂಗು ಹಾಕಿ ಮಾಡಿಟ್ಕೊಂಡ ಮಸಾಲೆ. ಈಗ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕ್ತಾ ಮಿಕ್ಸ್ ಮಾಡ್ತಾ ಬನ್ನಿ. ನಾನು 1 kg ಅವಲಕ್ಕಿ ಮಾಡ್ತಾಯಿದ್ದೀನಿ. ಇದು ಮದುವೆ ಸಮಾರಂಭಕ್ಕೆ, ಆಮೇಲೆ ಉಪನಯನಗಳು, ಹೀಗೆ ಮನೆಯಲ್ಲಿ ಸೀಮಂತ ಏನಾದರೂ ನೆಂಟರು ಬರ್ತಿರ್ತಾರಲ್ವ ಹಿಂದಿನ ದಿವಸ, ಆದರೆ ಹಿಂದಿನ ದಿವಸ ಎಲ್ಲ ಅವರಿಗೆಲ್ಲ ಪಟ್ ಅಂತ ಕೊಡಲಿಕ್ಕೆ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಪೋಡ್ನಿ ಅವಲಕ್ಕಿ ಅಂತ ಹೇಳ್ತೀವಿ ನಾವು. ನೋಡಿ, 10 ನಿಮಿಷ ಸಿಮ್ಮಲ್ಲಿಟ್ಟು ಬಾಣಲೀಲಿ ಕೈಯಾಡಿಸ್ತಾ ಇರಿ 5 ನಿಮಿಷಕ್ಕೊಂದು ಸಲ. ಆಮೇಲೆ ಸರ್ವ್ ಮಾಡಿ. ಇದರ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕಾಯಿ ಹಾಕಿದರೆ ಅದರ ಟೇಸ್ಟೇ ಬೇರೆ. ಇಲ್ಲಿ ನಾನು ತೆಂಗಿನೆಣ್ಣೆ ಯೂಸ್ ಮಾಡಿದ್ದೀನಿ. ತೆಂಗಿನೆಣ್ಣೆ 15ರಿಂದ 20 ದಿವಸ ಈ ಅವಲಕ್ಕಿ ಇಟ್ಟರೂ ಹಾಳಾಗಲ್ಲ. ಅದರಿಂದ ಧನ್ಯವಾದಗಳು.